ದೇಸಿ ತಳಿಯ ಗೋವಿನ ಹಾಲಿನಲ್ಲಿ ಹಲವಾರು ವೈದ್ಯಕೀಯ ಅಧ್ಯಯನದ ಅಂಶಗಳಿದೆ. ಈ ಬಗ್ಗೆ ಮಾಹಿತಿ ಇಲ್ಲಿದೆ. ಮಲೆನಾಡು ಗಿಡ್ಡ ತಳಿಯು ಒಂದು ವಿಶಿಷ್ಟವಾದ ತಳಿಯಾಗಿದೆ. ಇದು ಗಾತ್ರದಲ್ಲಿ ಸಣ್ಣದು, ಎತ್ತರವೂ ಅಷ್ಟೇನಿಲ್ಲ, ತೂಕವೂ ಇಲ್ಲ. ಇಲ್ಲಿನ ಭೌಗೋಳಿಕ ವಾತಾವರಣಕ್ಕೆ ಈ ಹಸು ಹೊಂದಿಕೊಂಡು ಇದೆ. ಹೀಗಾಗಿ ಈ ದನದ ಹಾಲು ಸರ್ವಶ್ರೇಷ್ಠವಾಗಿದೆ. ಅತಿ ಮುಖ್ಯವಾಗಿ ಈ ಗೋವಿನ ಹಾಲಿನಲ್ಲಿ ಇರುವ ಲ್ಯಾಕ್ಟೋಫೆರಿನ್ ಎಂಬ ಅಂಶ ಇದೆ. ಇದು ಮೆದುಳು ಬೆಳವಣಿಗೆಗೆ ಪ್ರಮುಖವಾದ ಕಾರಣವಾಗುತ್ತೆ. ಒಂದು ಎಂ ಎಲ್ ಹಾಲಿನಲ್ಲಿ ಇರುವ ಲ್ಯಾಕ್ಟೋಫೆರಿನ್ ಅತ್ಯಂತ ಅಧಿಕ ಇರುವುದು ಕಂಡುಬಂದಿದೆ. ಇದು ವಿದೇಶಿ ತಳಿಯ ಹಸುವಿನ ಹಾಲಿನಲ್ಲಿ ಇರುತ್ತದೆ. ಆದರೆ ಮಲೆನಾಡು ತಳಿಯ ಈ ಹಸುವಿನಲ್ಲಿ ಇದ್ದಷ್ಟು ಇರೋದಿಲ್ಲ. ಯಾವತ್ತೂ ತಾಯಿ ಹಾಲು ಸರ್ವಶ್ರೇಷ್ಠ. ಅದರಲ್ಲಿ ಇರುವ ಲ್ಯಾಕ್ಟೋಫೆರಿನ್ ಮಕ್ಕಳ ಮೆದುಳಿನ ಬೆಳವಣಿಗೆಗೆ ಕಾರಣವಾಗುತ್ತೆ. ಅದು ಬಿಟ್ಟರೆ ಮಲೆನಾಡು ತಳಿಯ ಹಸುವಿನ ಹಾಲಿನಲ್ಲಿ ಅಧಿಕ ಪ್ರಮಾಣದಲ್ಲಿ ಇರುತ್ತೆ. ಹೀಗಾಗಿ ಈ ಹಾಲು ಸರ್ವಶ್ರೇಷ್ಠವಾಗಿದೆ. ಯಾವಾಗಲೂ ದೇಸಿ ತಳಿಯ ದನದ ಹಾಲು ಸ್ವಲ್ಪ ಹಳದಿ ಬಣ್ಣದಿಂದ ಇರುತ್ತೆ. ಇದು ಕೂಡ ವಿಶೇಷವಾಗಿದೆ ಎಂದು ಹೇಳುತ್ತಾರೆ.
ಮಲೆನಾಡು ಗಿಡ್ಡ ತಳಿ ಒಂದು ವಿಶಿಷ್ಟವಾದಂತ ತಳಿ. ಗಾತ್ರದಲ್ಲಿ ಚಿಕ್ಕದು, ಸುಮಾರು ಎಂಬತ್ತರಿಂದ ನೂರ ಇಪ್ಪತ್ತೈದು ಕೆಜಿ ತೂಕ ಇರ್ತವೆ. ಮೂವತ್ತರಿಂದ ಮೂವತ್ತಾರು ಇಂಚಷ್ಟು ಮಾತ್ರ ಎತ್ತರ ಇರ್ತದೆ. ಆದ್ರೆ ಅದರ ಹಾಲಿನಲ್ಲಿ ವಿಶಿಷ್ಟ ಗುಣಗಳಿರುತ್ತೆ. ಮುಖ್ಯವಾಗಿ ಲ್ಯಾಕ್ಟೋಫೆರಿನ್ ಅನ್ನುವಂತ ಅಂಶ, ಅದು ನ್ಯೂರಾನ್ ಡೆವಲಪ್ಮೆಂಟ್ಗೆ, ಬ್ರೈನ್ ಡೆವಲಪ್ಮೆಂಟ್ಗೆಲ್ಲ ಬಹಳ ಮುಖ್ಯವಾದದ್ದು. ಅದೇ ರೀತಿಯಲ್ಲಿ anti microbial substance lactoferrin, anti viral substance ಕೂಡ ಹೌದು. ಅದು ಒಂದು ಎಂ ಎಲ್ ಹಾಲಿನಲ್ಲಿ ಇನ್ನೂರೈವತ್ತರಿಂದ ಮುನ್ನೂರು ಮೈಕ್ರೋಗ್ರಾಮ್ ಇರುತ್ತೆ. ಅದೇ ಎಮ್ಮೆ ಹಾಲಿನಲ್ಲಿ ಸುಮಾರು ಮೂವತ್ತು ಮೈಕ್ರೋಗ್ರಾಮ್ ಇರುತ್ತೆ. ವಿದೇಶಿ ತಳಿಗಳು ಹೆಚ್ ಎಫ್ ತಳಿಯಲ್ಲೂ ಕೂಡ ಸುಮಾರು ಮೂವತ್ತು ಮೈಕ್ರೋಗ್ರಾಮ್ ಒಂದ್ ಎಂ ಎಲ್ ಹಾಲಿನಲ್ಲಿ ಇರುತ್ತೆ. ಅದೇ ತಾಯಿ ಹಾಲಿನಲ್ಲಿ ತುಂಬಾ ಜಾಸ್ತಿ ಇರ್ತದೆ, ಅಂದ್ರೆ ಐನೂರರಿಂದ ಸಾವಿರ ಮೈಕ್ರೋಗ್ರಾಮ್ ವರೆಗೂ ಇರುತ್ತೆ. ಅದರಿಂದನೇ ತಾಯಿಯ ಹಾಲು ಸರ್ವಶ್ರೇಷ್ಠ. ಅದು ಸಿಗದೇ ಇದ್ದಾಗ ಹಸುವಿನ ಹಾಲು ಶ್ರೇಷ್ಠ. ಹಸುವಿನ ಹಾಲಿನಲ್ಲೂ ಕೂಡ ಮಲೆನಾಡು ಗಿಡ್ಡ ತಳಿಯ ಹಾಲು ಉತ್ತಮ, ಅತ್ಯುತ್ತಮ ಅಂತ ಹೇಳ್ಬೋದು. ಲ್ಯಾಕ್ಟೋಫೆರಿನ್ ಅಂಶ ಆಯ್ತು. ಅದೇ ರೀತಿಯಲ್ಲಿ ನೀವು ಮಲೆನಾಡು ಗಿಡ್ಡ ಹಸುವಿನ ಹಾಲು ನೋಡಿರ್ಬೋದು. ದೇಶಿ ತಳಿಯ ಹಾಲು.